ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಹಸ್ಬೆಂಡಿಗೆ ಚಪಾತಿ ಮಾಡ್ತಾಯಿದ್ದೆ ತಿಂಡಿಗೆ, ಮತ್ತು ಮೊಟ್ಟೆ ಪಲ್ಯ. ನಮಗೆ ತಿಂಡಿಗೆ ಟೊಮೆಟೊ ಬಾತ್ ಮಾಡಿದ್ವಿ. ಅವರು ರೈಸ್ ಐಟಮ್ಸ್ ತಿನ್ನಲ್ಲ ಜಾಸ್ತಿ, ಚಪಾತಿ ಇಷ್ಟಪಡ್ತಾರೆ ಅಂತ ಚಪಾತಿ ಕೇಳಿದ್ರು. ಸೊ ಅವರಿಗೋಸ್ಕರ ಚಪಾತಿ ಮಾಡ್ತಾಯಿದ್ದೆ.
ಫುಡ್ಡು ಮೊಸರು ಅನ್ನ. ನಿಕ್ಕಿ ಬಜ್ಜಿ ಬೂವ ಮೊಸರನ್ನ ಮೊಸರನ್ನ.
ನೋಡಿ ಫ್ರೆಂಡ್ಸ್, ಇಲ್ಲಿ ಮೊಸರನ್ನ ತಿಂದ್ಬಿಟ್ಟು ಹೆಂಗೆ ಮಲಗಿದೆ ಅಂತ. ನಿಮ್ಮ ಒಳ್ಳೆ ಜ್ಞಾನನೇ ಇಲ್ಲ, ಹಂಗೆ ಮಲ್ಕೊಂಬಿಟ್ಟಿದೆ. ನಾನು ನೋಡೋಷ್ಟು ನೋಡಿದೆ, ಆಮೇಲೆ ಕರೆದೆ.
ಏ ಗಾಡ್ದಿ ಮಿಯಾ ಅಚ್ಚೆ ರೀ, ಅವಳು ನೋಡ್ರಿ ಹೆಂಗೆ ಮಲ್ಗೋಳೆ, ಕಾಲು ಅಗ್ಗಳಿಸ್ಕೊಂಡು. ಲೈ ಇಲ್ಲಿ ಯಾರು ನೋಡ್ತಾ ಇಲ್ಲ ಅಂತ ಆರಾಮಾಗಿ ಕಾಲು ಅಗಳಿಸ್ಕೊಂಡು ಮಲ್ಗೋಳೆ. ನಾನು ನೋಡಿದ್ರೆ ಕಾಲು ಪಿಲ್ಲಿ. ಏಯ್ ನಿಕ್ಕಿ, ಏನದು ಬ್ಯಾಡ್ ಗರ್ಲ್. ನಮ್ಮ ಮಿಯಾದ್ರ ಒಂಥರ ಹಿಂಗೆ ಸೈಡಲ್ಲಿ ಅಮ್ಕಿದ್ರೆ ಆಕಳಿಸ್ತಾಳೆ. ಅಮ್ಕಿ ಅಮ್ಕ್ರಿ ಇನ್ನೊಂದ್ಸತಿ ನೋಡಿ, ಈಗ ಅಂತಾರ. ಈಗ ನೋಡಿ, ಅನ್ನಿ ಅನ್ನಿ ಸರಿಯಾಗಿ ಅನ್ನಿ. ಅಲ್ಲಿ ನೋಡಿ, ಅದೊಂಥರ ಮಿಷಿನ್ ಇದ್ದಂಗೆ, ಮಿಷಿನ್ ಮಿಯಾ. ಈಗ ಅಮ್ಕಿದ್ರೆ ಆಕಳಿಸ್ತಾಳೆ, ಅಮ್ಕಿದ್ರೆ ಆಕಳಿಸ್ತಾಳೆ. ಅಯ್ಯಯ್ಯಯ್ಯಯ್ಯ.
ತುಂಬ ದಿವಸ ಆಗಿಬಿಟ್ಟಿತ್ತು, ಯಾಕೋ ಎಗ್ ಪಪ್ಸ್ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ತರಿಸ್ಕೊಂಡೆ. ಚೆನ್ನಾಗಿತ್ತು. ಸೊ ಮಧ್ಯಾಹ್ನ ಊಟಕ್ಕೆ ತಿಳಿ ಸಾರು, ಅಂದರೆ ಬೇಳೆ ಸಾರೇ ತಿಳಿಗೆ ತೊಗೊಂಡಿದ್ದೀನಿ. ಅಲ್ಲಿ ರೈಸು ಮತ್ತು ಆಮ್ಲೆಟು. ತುಂಬ ಹೊಟ್ಟೆ ಹಸ್ದುಬಿಟ್ಟಿತ್ತು, ಅದಕ್ಕೆ ನಾನು ಹಾಕ್ಕೊಂಡು ಬಂದುಬಿಟ್ಟೆ ತಿನ್ನೋಣ ಅಂತ. ಅದಾದಮೇಲೆ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೆ. ಇನ್ನೇನು ಗೌರಿ ಗಣೇಶ ಹಬ್ಬ ಎಲ್ಲ ಬರ್ತಾ ಇದೆ ಅಲ್ವಾ, ಕೆಲಸದವರು ಬಂದು ಕ್ಲೀನ್ ಮಾಡ್ತಾರೆ. ಆದ್ರೂ ಒಂದು ತುಂಬ ಗಲೀಜಾಗ್ಬಿಟ್ಟಿತ್ತು. ಎಲ್ಲ ಅಡುಗೆ ಮಾಡ್ತೀವಲ್ವ, ಹಂಗಂಗೆ ಬಿಟ್ಟರೆ ತುಂಬ ಹಂಗೆ ಕುತ್ಕೊಂಡ್ಬಿಡುತ್ತೆ ಕಲೆ ಅಂತ ನಾನು ಒಂದಷ್ಟು ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೆ.
ಕಿಚನೆಲ್ಲ ಕ್ಲೀನ್ ಆಯಿತು ನೋಡಿ. ಡೀಪ್ ಕ್ಲೀನ್ ಏನು ಮಾಡಿಲ್ಲ, ಜಸ್ಟ್ ಕ್ಲೀನ್ ಮಾಡಿಕೊಂಡೆ. ಇದು ದೋಸೆಗೆ ನೆನೆಸಿಟ್ಟಿದ್ದೀನಿ, ಸಾಯಂಕಾಲ ರುಬ್ಬಬೇಕು ನಾಳೆಗೆ ತಿಂಡಿಗೆ ಅಂತ. ನಾಳೆ ದೇವ್ರ ಸಾಮಾನೆಲ್ಲ ತೊಳಿಬೇಕು, ಅದಕ್ಕೋಸ್ಕರ. ನೆನ್ನೆದು ಸಾರು ನೆನ್ನೆದು ಸಾರಿದೆ. ಸೊ ಮತ್ತು ಟೊಮೆಟೊ ಚಟ್ನಿ ಬೇರೆ ಇದೆ ನೋಡಿ ಸ್ವಲ್ಪ.
ತಿನ್ಕ. ಏನು ಆಡ್ತೀಯ? ಬೆಳಗ್ಗೆನೇ ಹಾಕಿದ್ದೀನಿ ಹಾಲನ್ನು ತಿನ್ನು. ನೋಡು, ಅವನು ಯಾರು ತಿಂತಾರೆ ನೋಡ್ದ ಇದನ್ನ. ಬೇಡವೇನೆ? ಏಯ್ ಏಯ್ ಹೇಯ್, ಡಸ್ಟ್ಬಿನ್ ಹತ್ರ ಡಸ್ಟ್ಬಿನ್ ಹತ್ರ ಏನು ಮಾಡೋದು ನೀನು? ಅವನು ಇಲ್ಲ ಅನ್ಸುತ್ತೆ. ತಿನ್ನೆ ಅದು ಒಳಗಿಡ್ಕೊ. ಒಬ್ಬ ಆಚೆ ಇಟ್ಕೊಂಡು ತಿನ್ನಕ್ಕಂತಾರೆ. ಒತ್ತೆ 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 ಬಾ ತಿನ್ಕೋ. ಬೇರೆ ಯಾರು ಬಂದು ತಿಂತಾರೆ ಮೇಲೆ, ಅವ್ನು ಬಂದು ತಿಂತಾನೆ, ತಿನ್ಕೋ. ಸರಿ, ನಿಂಗೆ ಯಾವಾಗ ಬೇಕಾದ್ರೂ ತಿನ್ನು. ಹಿಂಗೆ ಸೇವೆ ಮಾಡೋದು ಜಾಸ್ತಿ ನೋಡಿ. ಅಷ್ಟು ಅನ್ನ ಹಾಕಿದ್ದೀನಿ, ತಿನ್ನಲ್ವಂತೆ. ಮೂಡಿ ಬರೀ ಹಾಲು ಹಾಕ್ಬೇಕಂತೆ. ಆ ಹಾಲು ಅನ್ನ ಕಲಸಾಕಿದ್ದೀನಿ ನೋಡಿ, ತಿನ್ನೋಕೆ ಹೆಂಗೆ ಮಾಡುತ್ತೆ ಪಾಪ. ಶೆಕೆ ಅನ್ಸುತ್ತೆ, ಬಿಸಿಲು ನಮಗೇನೆ ಆಚೆ ಇರೋಕ್ಕಾಗಲ್ಲ ಪಾಪ. ಅದಕ್ಕೆ ಇಲ್ಲಿ ತಣ್ಣಗೆ ಇರುತ್ತಲ್ಲ, ಒಳಗೆ ಬಂದು ಮಲ್ಕೊಂಡಿದ್ದಾಳೆ. ನಾವು ಅದಕ್ಕೆ ಏನು ಇದು ಮಾಡಲ್ಲ. ನಮ್ಮ ಮಾವ ಇದ್ದರೆ ಸ್ವಲ್ಪ ಅಯ್ಯ ಅಂತ ಓಡಿಸ್ತಾರೆ, ನಾವು ಎಲ್ಲ ಇದ್ದರೆ ಏನೂ ಅನ್ನಲ್ಲ, ಇರಲಿ ಒಂದು ಸ್ವಲ್ಪ ಪಾಪ ಅಂತ ಬಿಡ್ತೀವಿ. ಇರೋದಿಲ್ಲ ನೋಡಿ, ಎರಡೆರಡು ಮನಸ್ಸು, ತಿನ್ನೋದೋ ಬೇಡವೋ ತಿನ್ನೋದೋ ಬೇಡವೋ ಅಂತ. ಈಗ ನೋಡಿ ತಿಂತಾ ಇದ್ದಾಳೆ. ಒಂಥರ ಜಂಬ ಜಾಸ್ತಿ ಇದಕ್ಕೆ, ಹೆಣ್ಣಲ್ವಾ, ಅದಕ್ಕೆ ಜಂಬದ ಕೋಳಿ ಜಂಬದ ಕೋಳಿ ನೋಡಿ. ಇವಾಗ ಸೇರುತ್ತಲ್ವಾ ಹೊಟ್ಟೆಗೆ, ಅವಾಗಲೇ ಹಾಕಿದ್ರೆ ಆಡ್ತಾಳೆ. ಯಾವ್ದೋ ಪಿರಿವಚಿ. ಹೇಯ್ ಹಿಂಗೆ ಹಿಂಗೆ ಖುಷಿ ಖುಷಿ ಮಗಂಗೆ ಖುಷಿ ಹಿಂಗೆ. ಅಯ್ಯೋ ಹೊಡು ನೋಡಿ ಹೆಂಗೆ ಓಡೋಗ್ತಾಳೆ. ಎಲ್ಲದೆ ಅಮ್ಮ ಎಲ್ಲ. ಏಯ್ ರವೆ ರವೇನುವ
ಎಕ್ಕಪ್ಪ నాకు డాಗಿ వచ్చే ಮಗನೇ. ಅಮ್ಮ ಡಾಗಿ, ಅಕ್ಕ ಡಾಗಿ ఉంది. ಡಾಗಿ ಅಂದರೆ ಎಲ್ಲೋ ಕುತ್ಕೊಂಡು ನೋಡೋದು. ಅವ್ಳು ಬಂದಿದ್ಲು ಹಾಲು ಕುಡಿಯೋಕ್ಕೆ, ನೆಟ್ಟಗೆ ತಿಂದಿಲ್ಲ ಕುಡ್ದಿಲ್ಲ, ಹಂಗೆ ಹೋಯ್ತಾಳೆ ಹುಯ್ಯ ಹುಯ್ಯ ಅಂದ್ಕೊಂಡು. Hello mister, hello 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 Chetan Kumar. ಏನು ಏ ಇದು ಹಾಳಾಗಿದೆ ರೀ ನೋಡಿ, ಏನೋ ಒಂಥರ ಆಗಿದೆ. ಅಯ್ಯೋ ತೊಗೊಂಡು ಸುಮ್ಮನೆ ವೇಸ್ಟು, ಇದಾದ್ರು ಮಾಡ್ತೀನಿ. ಜ್ಯೂಸ್ ಮಾಡಬೇಕಾ? ತೊಗೊಂಡಿದ್ದಾಗ ಎಷ್ಟು ಚೆನ್ನಾಗಿತ್ತು ಅವತ್ತೇ. ಅಯ್ಯೋ ಚಿನ್ನಿ ಹಾಳಾಗಿದೆ, ನೋಡ್ತೀನಿ, ಟ್ರೈ ಮಾಡ್ತೀನಿ, ಕಟ್ ಮಾಡಿ ನೋಡ್ತೀನಿ, ಚೆನ್ನಾಗಿದ್ರೆ ಮಾಡ್ತೀನಿ. ಹಾಂ, ಇಷ್ಟು ವೇಸ್ಟು, ಅಷ್ಟು ಎರಡು ಹಣ್ಣಲ್ಲಿ ಇಷ್ಟು ಬಿಸಾಕೋದು, ಇಷ್ಟೇ ಇಷ್ಟು ಸಿಕ್ತು. ಆಹಾ, ಏಲಕ್ಕಿ ಹಾಕಿರೋದ್ರಿಂದ ಏನು ಘಮ್ ಅಂತ ಇದೆ ಗೊತ್ತಾ ನಿಜವಾಗ್ಲೂ ಫ್ರೆಂಡ್ಸ್, ಒಳ್ಳೆ ಸಕ್ಕತ್ತಾಗಿದೆ ನೋಡಿ, ಎಷ್ಟು ನೀಟಾಗಿ ಪೇಸ್ಟ್ ಆಗಿದೆ. ಇನ್ನೊಂದೇನೋ ಇದೆ ತಗೊಂಬರ್ತೀನಿ.
ಓ, thank you.
Welcome. ಹ್ಞೂ ಮುಚ್ಚಿರಿ, ಅಲ್ಲೂ ಐತೆ ಒಬ್ಬಟ್ಟು, ಅದ್ರ ಮೇಲೆ ಇಡಿ, ತೆಗೀರಿ. ಇದೇನಿದು?
ಕೂಟ್.
ಹುಷಾರು. ಇದರಲ್ಲೇನಿದೆ? ರೈಸ್ ಕೊಟ್ಟಾರಾ? ಓ, ಪುಳಿಯೋಗರೆ, ಪಾಯಸ
ಪುಳಿಯೋಗರೆ ಚೆನ್ನಾಗೈತಂತೆ. ಪುಳಿಯೋಗರೆ ಚೆನ್ನಾಗೈತೆ ಅಂತ ಎರಡು ಬಾಕ್ಸ್ ಕೊಡ್ತಾರೆ.
ಎರಡು. ಹ್ಞೂ ಬೇಕಲ್ಲ, ನವ್ಯನೂ ಇದ್ದಾಳೆ. ಅಮ್ಮ ಪುಳಿಯೋಗರೆ ತಿಳಿ ಸಾರ ಇದು, ಸಾರು, ಇದು ಏನದು ಪಾಯಸ, ಕೂಟು,
ಸಾಂಬಾರು, ಬಜ್ಜಿ.
ಮತ್ತು ಬಜ್ಜಿ, ಒಬ್ಬಟ್ಟು. ಹಾಂ.
ಹ್ಞೂ ಹ್ಞೂ
ವೈಕುಂಠ ಸಮಾರಾಧನೆ ಇತ್ತು. ಸೊ ನಾನು ನನ್ನ ಹಸ್ಬೆಂಡ್ ಹೋಗೋಕ್ಕಾಗಿರಲಿಲ್ಲ. ಪಾಪ ಅವರು ಅಯ್ಯೋ ಬರಲೇ ಇಲ್ವಲ್ಲ ಊಟಕ್ಕೆ ಅಂದ್ಬಿಟ್ಟು ಮನೆಗೆ ತುಂಬಿಸ್ಕೊಟ್ಬಿಟ್ರು ಎಲ್ಲನೂ. ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲ. ಕ್ಯಾಟ್ರಿನಿಗೆ ಹೇಳಿದ್ರಂತೆ, ಟೇಸ್ಟ್ ಎಲ್ಲ ಸಖತ್ತಾಗಿತ್ತು. ನಾನು ನನ್ನ ಹಸ್ಬೆಂಡ್ ಮತ್ತು ನವ್ಯ ಮೂರು ಜನ ತಿಂದಿರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಮೂರು ಜನಕ್ಕೆ ಇಷ್ಟೊಂದು ತುಂಬಿಸ್ಕೊಟ್ಟಿದ್ರು. ನಾವಿಷ್ಟು ತಿನ್ನಲಿಲ್ಲ. ಆಮೇಲೆ ಕೆಲಸದವರು ನಮಗೆ ಮನೆಗೆ ಬರ್ತಾರಲ್ಲ, ಅವ್ರಿಗೊಂದಷ್ಟು ಕೊಟ್ಟು ಕಳಿಸಿದ್ವಿ.
ಏನದು? ಅವ್ವಾಗಿಂದ ಅಲ್ಲೇ ಕೂತಿದ್ದಾಳೆ. ಏಯ್, ಪಟಾಕಿ ಹೊಡಿತವ್ರ ಮಗನೇ. ಅವಳಿಗೆ ಪಟಾಕಿ ಅಂದರೆ ಹೆದರಿಕೆ. ಪಟಾಕಿ ಅಂದಿದ ತಕ್ಷಣ ಅಲ್ಲೋ ಕುತ್ಕೊಂಡು ಮಿಯಾ, ಪಟಾಕಿ ಅಂದಿದ ತಕ್ಷಣ ಅಲ್ಲೋ ಕುತ್ಕೊಂಡು.
ಇಷ್ಟೊತ್ತು ದೊಡ್ಡದಾಗಿ ಏನೋ ಅನ್ನೋ ಥರ ಅಲ್ಲಿ ಕೂತಿದ್ಲು. ಅಲ್ಲಿ ಪಟಾಕಿ ಹೊಡೆದ್ರು ಟಪ್ಪಂತ.
ಮಿಯಾ ಬೋಬೋ ಮಿಯಾ ಬೋಬೋ.
ಪಟಾಕಿ ಹೊಡೆದಿದ ತಕ್ಷಣ ಸೀದಾ ಅಲ್ಲೋಗಿ ಕೂತಿದ್ದಾರೆ. ಬಾ ಮಗನೇ, ಡಮ್ ಡಮ್ ಅಂತಂದು ಬಾ.
ಚಾಕ್ಲೇಟ್ ನೀವು ತಿಂತಾರೆ ಅಂತ ಅದು ಚೆನ್ನಾಗಿಲ್ಲ.
ಆಫೀಸಿಂದ ಬ್ಯಾಗ್ ಹಾಕೊಂಡು ಬಂದು ತಿಂತವಳೆ. ಯಪ್ಪ, ಬ್ಯಾಗಾರು ಕೆಳಗಿಳಿಸು ತಾಯಿ. ಯಾರು? ಹ್ಞೂ, ಅಕ್ವಾಗಾರ್ಡ್ನ ಕ್ಲೀನ್ ಮಾಡೋದಕ್ಕೆ ಬಂದಿದ್ದಾರೆ.
ಏನಿದು ನವ್ಯ? ಏನಿದೆಲ್ಲ? ಏನಿದು?
ಒಂದು ಸಾವಿರದ ನಾನ್ನೂರು ತಗೊಂಡಿದೆ, ಸಾವಿರದ ಎಂಟುನೂರು.
ಎಷ್ಟಿದು?
ಅದಕ್ಕೆ ಇವತ್ತು ನಾಳೆ ಒಂದು ಇನ್ನೂರು ರೇಟ್ ಹೇಳ್ತಾರೆ.
ಯಾವ ಥರ ಇದು?
ಇದ್ರ ವೇಲ್ ಚೆನ್ನಾಗಿದೆ, ಅದಕ್ಕೆ ತಗೊಂಡೆ.
ಚೆನ್ನಾಗಿದೆ, ಅದೇ ಕೊಳೆ ಆದರೆ ಮಾತ್ರ ಸಾಕಾಗಿದೆ.
ಅಂದ್ರೆ ಆಫೀಸಲ್ಲಿ ಮದುವೆಗೆ
ಚೆನ್ನಾಯ್ತಾ ನೋಡಮ್ಮ. ಕಲರ್ ಇಷ್ಟ ಆಯ್ತು ನನಗೆ, ವೈಟ್
ವೇಲ್ ಸಕ್ಕರೆ ನೋಡಿ, ಎಷ್ಟು ಚೆನ್ನಾಗಿದೆ.
ಪ್ರಿಂಟೆಡ್. ಪ್ರಿಂಟೆಡಾ ಇದಾ ಎಂಬ್ರಾಯ್ಡ್ರಿನಾ?
ಹುಷಾರಾಗಿದೆ. ಏಯ್,
ಚೆನ್ನಾಯ್ತು.
ಚೆನ್ನಾಗಿದೆ ಇದು, ಚೆನ್ನಾಗಿ ಆಫೀಸಲ್ಲಿ ಎಲ್ಲ ಕಡೆಗೂ ಹಾಕೊಂಬೋದಲ್ವಾ ಇದು?
ನಿಂಗೆ ಚೆನ್ನಾಗಿ ಕಾಣುತ್ತೆ ಬಿಡು.
ಎಲ್ಲದಕ್ಕೂ ಅದಕ್ಕೆ ನಂಗೆ ಗ್ರ್ಯಾಂಡ್ ಸರ ವಾಲೆ
ತೆಗಿ.
ಈ ಇವ್ರದ್ದು ಸರ ಅಂತೆ.
ಸರ ವಾಲೆಗೆ
ಏ ಕೊಡಮ್ಮ, ಪರವಾಗಿಲ್ಲ ಪಾಪ ತಂಗಿಗೆ.
ಮೀನಾಗಿದ್ರೆ ಹ್ಞೂ ಸರಿ ತಗೋ ಅಂತ ನೂರು ರೂಪಾಯಿ ಕಡಿಮೆ ಮಾಡ್ತಿದ್ದೆ. ಚೇತು ಅಕ್ಕ ಅದಕ್ಕೆ ಎಷ್ಟು ಬಾರ್ಗಿಂಗ್ ಮಾಡ್ತಿದ್ಲು ಗೊತ್ತಾ? ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತ.
ಈ ಹೊಸ ಬಟ್ಟೆ ತಗೊಂಡು ಒಳಗಿರು ಮೊದಲು.
ನೋಡ್ ಬಟ್ಟೆ.
ಏನು ಕೇಳೀಗ?
ಅಕ್ಕ ಅಕ್ಕ ಚೆನ್ನಾಗಿತ್ತಾ?
कौन है ये लोग? कहां से आते हैं ये?
ಚೆನ್ನಾಗೈತೆ, ಕೊಡ್ಬೋದು.
ಕೊಡ್ಬೋದಾ? ಏ, ಇದು ಇದು ಬಂದು ಕೋಳಿಲ ಗುಂಡಿಗೆ.
ಏನೇನು ಏನು?
ಗುಂಡಿಗೆ.
ಕೋಳಿ ಅಂತೆ ಯಪ್ಪ, ಕೋಳಿ ಅನ್ಕೊಂಡ್ ಇವಳು ನೋಡಿ, ಹಿಂಗ್ ಮಾಡ್ಬಿಟ್ಟು ಹಿಂಗಿದ್ದಾಳೆ. ಸಡನ್ ಆಗಿ ನೋಡಿದ್ರೆ ಹಿಂಗೆ ಎರಡೆರಡು ಫೇಸ್ ಕಾಣಿಸ್ತಾ ಇದೆ.
Hi. Hi guys. She is small sister.
Hey guys, she is small sister, she is big.
She is big sister. She have little much of brain. She have no brain.
Control, control, Uday.
No brain for her. Burning inside, ತೋರ್ಸ್ಕೊಡಿಂಗ್ ಆ ಥರ.
No.
ದೊಡ್ಡಮ್ಮ ಬಂದಿದ್ದರು ಅದೇ ವೈಕುಂಠ ಸಮಾರಾಧನೆಗೆ, ಅದಕ್ಕೋಸ್ಕರ ಅವರಿಲ್ಲೇ ಉಳ್ಕೊಂಡ್ರು ನೈಟು. ಅದಕ್ಕೆ ನಾನ್ ವೆಜ್ ತಂದಿದ್ವಿ, ಚಿಕನ್ ತಂದಿದ್ವಿ, ಗೊಜ್ಜು ಮತ್ತು ನಾನು ಚಿಕನ್ ಚಾಪ್ಸ್ ಮಾಡಿದೆ, ನವ್ಯ ಚಿಕನ್ ಡ್ರೈ ಮಾಡಿದ್ಲು. ಆಮೇಲೆ ಚಪಾತಿ, ಅನ್ನ. ನೋಡಿ, ತಿಂದಾದ್ಮೇಲೆ ನಮ್ಮ ಮಿಯಾ ಬೇಬಿ ಹೇಗೆ ಮಲಗಿದೆ ಅಂತ. ಚಿಕ್ಕಿ ತಿಂದುಬಿಟ್ರೆ ಅದಕ್ಕೆ ಹೆಂಗೆ ಮಲಗಿರ್ತೀನಿ, ಅದ್ರ ಮೈ ಮೇಲೆ ಅದಕ್ಕೆ ಜ್ಞಾನನೇ ಇರಲ್ಲ, ಹಂಗೆ ಮಲಗಿರುತ್ತೆ. ನನ್ನ ಹಸ್ಬೆಂಡ್ ಪಕ್ಕ ಹೋಗಿ ಹಂಗೆ ಮಲ್ಕೊಂಡಿದ್ದಾಳೆ. ನನಗಂತೂ ನಗು ಅಂದರೆ ನಗು ಬರ್ತಾಯಿತ್ತು. ನೋಡಿ ಯಾವ್ಯಾವ ಅವತಾರದಲ್ಲಿ ನಮ್ಮ ನಾಯಿ ಮರಿ ಮಲಗಿರುತ್ತೆ ಅಂತ. ನಿಮ್ಮ ಮನೇಲೂ ನಿಮ್ಮ ನಾಯಿ ಮರಿ ಹಿಂಗೇನಾ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಮತ್ತೆ ಒಳ್ಳೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then take care, bye bye, see you friends. Subscribe ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.